ಗೋದ್ರೇಜ್ ಎಂಟರ್ಪ್ರೈಸೆಸ್ ಗ್ರೂಪ್ನ ಭಾಗವಾಗಿರುವ ಗೋದ್ರೇಜ್ ಅಂಡ್ ಅಪ್ಲಿಯೆನ್ಸಸ್ ಬಿಸ್ನೆಸ್ ಬೆಂಗಳೂರಿನ ಗ್ರಾಹಕರಿಗಾಗಿ ತನ್ನ ಮಳಿಗೆಗಳಲ್ಲಿ ಲಭ್ಯ ಇರುವ ಕೃತಕ ಬುದ್ದಿಮತ್ತೆ ಎಐ ತಂತ್ರಜ್ಞಾನದ ವ್ಯಾಪಕ ಶ್ರೇಣಿಯ ಉತ್ಪನ್ನಗಳನ್ನು ಅನಾವರಣಗೊಳಿಸಿದೆ ಗ್ರಾಹಕರು ಈಗ ಹೆಚ್ಚು ತಂತ್ರಜ್ಞಾನ ವ್ಯಾಮೋಹಿಗಳಾಗಿದ್ದಾರೆ ತಾವು ಖರೀದಿಸುವ ಸಾಧನ ಹಾಗೂ ಗೃಹೋಪಯೋಗಿ ಸಲಕರಣೆಗಳಲ್ಲಿ ಬುದ್ದಿವಂತಿಕೆ ಅಳವಡಿಸಿರುವುದನ್ನು ಅವರು ಈಗ ಬಹುವಾಗಿ ಮೆಚ್ಚುತ್ತಾರೆ ವಾಷಿಂಗ್ ಮೆಷಿನ್ ರೆಫ್ರಿಜರೇಟರ್ ಮತ್ತು ಏರ್ ಕಂಡೀಷನರ್ಗಳಿಗೆ ಸಂಬಂಧಿಸಿದಂತೆ ಗೋದ್ರೇಜ್ನ ಉಪಕರಣಗಳ ವಿಶಾಲ ಶ್ರೇಣಿಗಳಲ್ಲಿ ಅಂತರ್ನಿರ್ಮಿತ ಬುದ್ಧಿವಂತಿಕೆ ಅಳವಡಿಸಲಾಗಿರುತ್ತದೆ ಈ ಬುದ್ಧಿವಂತಿಕೆಯು ಬಳಕೆಯ ಮೇಲ್ವಿಚಾರಣೆ ಮಾಡುವುದರ ಜೊತೆಗೆ ಇತರ ಹಲವು ಕಾರ್ಯವೈಖರಿಗಳನ್ನು ಗಮನಿಸುತ್ತದೆ ಸುತ್ತಮುತ್ತಲಿನ ಹವಾಮಾನ ಪರಿಸ್ಥಿತಿ ರೆಫ್ರಿಜಿರೇಟರ್ನಲ್ಲಿ ಇರಿಸಿದ ಆಹಾರದ ಪ್ರಮಾಣ ವಾಷಿಂಗ್ ಮಿಷಿನ್ಗೆ ಹಾಕುವ ಬಟ್ಟೆಯ ಪ್ರಮಾಣ ಮುಂತಾದ ವಿವರಗಳನ್ನು ಸಮರ್ಪಕವಾಗಿ ಗ್ರಹಿಸಿ ಅದಕ್ಕೆ ಅನುಗುಣವಾಗಿ ಗೃಹೋಪಯೋಗಿ ಸಲಕರಣೆಗಳ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತದೆ ಮುಂಬರುವ ಹಬ್ಬದ ಋತುವಿನ ಕುರಿತು ಪ್ರತಿಕ್ರಿಯಿಸಿರುವ ಗೋದ್ರೇಜ್ ಅಪ್ಲಿಯಸಸ್ನ ವಹಿವಾಟು ಮುಖ್ಯಸ್ಥ ಮತ್ತು ಕಾರ್ಯನಿರ್ವಾಹಕ ಉಪಾಧ್ಯಕ್ಷ ಕಮಲ್ ನಂದಿ ಅವರು ದಕ್ಷಿಣ ಭಾರತದಲ್ಲಿನ ಉದ್ಯಮಕ್ಕೆ ಬೇಸಿಗೆ ಋತು ಉತ್ತಮ ಆರಂಭ ಒದಗಿಸಿದ್ದು ನಮ್ಮ ಪ್ರೀಮಿಯಂ ಉತ್ಪನ್ನಗಳ ಶ್ರೇಣಿಗೆ ಹೆಚ್ಚಿನ ಸಾಮರ್ಥ್ಯ ಜಾಣತಂತ್ರಜ್ಞಾನಗಳ ಉತ್ಪನ್ನಗಳನ್ನು ಹೊಸದಾಗಿ ಸೇರ್ಪಡೆ ಮಾಡುವುದರ ಜೊತೆಗೆ ಹಲವಾರು ಆಕರ್ಷಕ ಉತ್ತೇಜಕ ಕೊಡುಗೆಗಳನ್ನು ನೀಡಲಾಗುತ್ತಿದೆ ಬೇಸಿಗೆಯ ತ್ರೈಮಾಸಿಕದಲ್ಲಿ ರುವ ಶೇಕಡ ನಲವತ್ತ ರಸ್ತರ ವಹಿವಾಟಿನ ಬೆಳವಣಿಗೆಯು ಮುಂಬರುವ ಹಬ್ಬದ ಋತುವಿನಲ್ಲಿಯೂ ಪುನರಾವರ್ತನೆ ಆಗಲಿದೆ ಎಂಬುದು ನಮ್ಮ ದೃಢ ನಂಬಿಕೆಯಾಗಿದೆ ಕಾರ್ಯಕ್ಷಮತೆಯ ಗರಿಷ್ಠ ಬಳಕೆ ಮತ್ತು ಹೆಚ್ಚುವರಿ ಅನುಕೂಲತೆಗಳನ್ನು ಸೇರ್ಪಡೆ ಮಾಡುವ ಕೃತಕ ಬುದ್ಧಿವಂತಿಕೆ ಎಐ ತಂತ್ರಜ್ಞಾನ ನೆರವಿನಿಂದ ಭಾರತದಲ್ಲಿಯೇ ತಯಾರಿಸಿರುವ ವ್ಯಾಪಕವಾದ ಉತ್ಪನ್ನ ಶ್ರೇಣಿ ಪರಿಚಯಿಸಲು ನಮಗೆ ಸಂತಸವಾಗುತ್ತಿದೆ ಎಂದು ಹೇಳಿದ್ದಾರೆ It's uh, 33 new models getting or new SKUs getting launched across categories. So there are all these are all high-end premium products that we have launched in uh, refrigerators, uh, more than 400 liters. In washing machine front load, uh, they are 10 kg plus. In uh, top load, they are 10 kg plus semi-automatic 12 kg plus. In uh, single doors, there is uh, 200 liter plus. In chest freezers, there are a larger range of glass tops with uh, 400 and 600 liters. Then there are uh, visi coolers. So, a host of new products getting launched uh, during the festive. So, we expect uh, the festive to be very going very good this year. Uh, the indications, as you all know, this year uh, the industry has experienced uh, or witnessed very good consumption. Uh, so overall, if you look at the industry growth, industry is about 22-23% growth. Uh, we have grown handsomely. go the appliances have grown uh, in excess of 60% uh, in, the, in quarter one. and uh, the growth momentum continues even in the month of july and in august. Uh, we therefore expect that this momentum will continue in festive. and we definitely expect that uh, we should be able to continue this growth momentum. And uh, planned for in the whole year, plan for a 40% plus growth for Godrej Appliances. Now that will take us to a uh, turnover more than 8,500 crores uh, for the year. So that's what we are expecting. And uh, our um, you know over next two three years, I think as a brand, we are clearly looking at uh, becoming the top three brands in the uh, appliance industry in India.